ಸ್ನೇಹಿತರೆ, ಇಡೀ ಜಗತ್ತಿನಲ್ಲೇ ತುಂಬಾ ಪವಿತ್ರವಾದ ಸಂಬಂಧ ಅಂದ್ರೆ ಅದು ತಾಯಿ ಮಕ್ಕಳ ಸಂಬಂಧ. ಇಡೀ ಪ್ರಪಂಚದಲ್ಲೇ ತನ್ನೆಲ್ಲಾ ಸರ್ವಸ್ವವನ್ನ ತ್ಯಾಗ ಮಾಡ್ತಾರೆ ಅಂದ್ರೆ ಅದು ತಾಯಿ ಮಾತ್ರ. ಹಾಗಾಗಿನೇ ತಾಯಿನೇ ಮೊದಲ ದೇವರು, ತಾಯಿನೇ ಮೊದಲ ಗುರು, ತಾಯಿನೇ ನಡೆದಾಡುವಂತ ದೇವರು ಅನ್ನುವಂಥ ಪದಗಳನ್ನ ಯಾಕೆ ಬಳಸ್ತಾರೆ ಅಂದ್ರೆ ಇದೇ ಕಾರಣಕ್ಕೆ, ತಾಯಿಯ ನಿಸ್ವಾರ್ಥ ಪ್ರೀತಿಗೆ. ಇದನ್ನ ತುಂಬಾ ಚೆನ್ನಾಗಿ ಅರ್ಥ ಮಾಡಿಕೊಂಡಿರುವಂತಹ ಮಕ್ಕಳು ಅದೇ ರೀತಿಯಾಗಿ ಪ್ರೀತಿ ತೋರಿಸುವಂತಹ ಮಕ್ಕಳಿಗೆ ತಾಯಿಯೇ ನಿಜವಾಗ್ಲೂ ದೇವರಾಗಿರ್ತಾರೆ, ತಾಯಿಯೇ ನಿಜವಾಗ್ಲೂ ನಡೆದಾಡುವಂತ ದೇವರಾಗಿ ಕಾಣಿಸ್ತಾ ಇರ್ತಾರೆ. ಇಂಥ ಮಕ್ಕಳಿಗೆ ತಾಯಿ ಅಗಲಿದಾಗ ಅಥವಾ ತಾಯಿ ಇಲ್ಲದ ಕಾರಣಕ್ಕೆ ತಾಯಿಗೆ ಒಂದು ದೇವಾಲಯವನ್ನ ನಿರ್ಮಿಸ್ಬೇಕು ಅನ್ನುವಂಥದ್ದು ತುಂಬಾ ಜನ ಮಕ್ಕಳ ಆಸೆಯಾಗಿರುತ್ತೆ. ಇಂತಹ ಆಸೆಯನ್ನ ಇಟ್ಟುಕೊಂಡಂತಹ vinodrajkumar ಅವರು ತಮ್ಮ ತಾಯಿಗೆ ಅಂದ್ರೆ lilavati ಅಮ್ಮನವರಿಗೆ ಒಂದು ದೇವಸ್ಥಾನವನ್ನೇ ನಿರ್ಮಿಸಿದ್ದಾರೆ ಅಂದ್ರೆ ನಿಜಕ್ಕೂ ಇದು ಅದ್ಭುತವೇ ಸರಿ. ಇಂತಹ vinodrajkumar ಅವರಿಗೆ ನಮ್ಮದೊಂದು ಸಲಾಂ. ಹಾಗಾದ್ರೆ ಈ ದೇವಾಲಯವನ್ನ ಎಲ್ಲಿ ನಿರ್ಮಿಸಲಾಗಿದೆ, ಈ ದೇವಾಲಯಕ್ಕೆ ಖರ್ಚಾಗಿದ್ದಾದ್ರೂ ಎಷ್ಟು, ಈ ದೇವಾಲಯದ ವಿಶೇಷತೆ ಆದ್ರೂ ಏನು, ಈ ದೇವಾಲಯವನ್ನ ಯಾವಾಗ ಉದ್ಘಾಟನೆ ಮಾಡ್ತಿದ್ದಾರೆ, ಈ ಎಲ್ಲಾ ವಿಚಾರವನ್ನ ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ S K V media vision, ನಾನು ಸಾಯಿ ಶ್ರವಣ್. ಸ್ನೇಹಿತರೆ, ಕಳೆದ ವರ್ಷ ಡಿಸೆಂಬರ್ ಎಂಟರಂದು lilavati ಅಮ್ಮನವರು ನಿಧನರಾಗಿದ್ರು. ಇದೇ ನೋವಿನಲ್ಲಿ ಇದ್ದಂತ lilavati ಅಮ್ಮನವರ ಮಗ vinodrajkumar ಅವರು ತನ್ನ ತಾಯಿಗೆ ಒಂದು ದೇವಾಲಯವನ್ನ ನಿರ್ಮಿಸಬೇಕು ಅನ್ನುವಂಥದ್ನ ಪಣ ತೊಟ್ಟಿದ್ರು. ಹಾಗಾಗಿ ಈಗ ದೇವಸ್ಥಾನವನ್ನ ನಿರ್ಮಿಸಿದ್ದಾರೆ. ಅದು ಕೂಡ ಬರೋಬ್ಬರಿ ಒಂದು ಕೋಟಿ ವೆಚ್ಚದಲ್ಲಿ ದೇವಾಲಯವನ್ನ ನಿರ್ಮಿಸಿ ಎಲ್ಲರಿಗೂ ಅಚ್ಚರಿಯವನ್ನ ಮೂಡಿಸಿದ್ದಾರೆ. ಹಾಗಾದ್ರೆ ಈ ದೇವಾಲಯ ಎಲ್ಲಿದೆ ಅಂದ್ರೆ ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿಯಲ್ಲಿ ಒಂದು ಎಕರೆ ಜಾಗದಲ್ಲಿ lilavati ಅಮ್ಮನವರ ಅಪರೂಪದ ಕಲಾತ್ಮಕವಾದ ಭವ್ಯ ಮಂದಿರವನ್ನ ನಿರ್ಮಿಸಲಾಗಿದೆ. ಈ ಭವ್ಯ ಮಂದಿರ ನಿರ್ಮಾಣವನ್ನ ಬರೋಬ್ಬರಿ ಒಂದು ಕೋಟಿ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಹಾಗಾದ್ರೆ ಈ ಭವ್ಯ ಮಂದಿರದ ವಿಶೇಷತೆ ಏನು ಅಂದ್ರೆ, ಈ ಭವ್ಯ ಮಂದಿರದ ಒಳಗೆ ಅಪರೂಪದ ಅರವತ್ತೆರಡು ಚಿತ್ರಪಟಗಳನ್ನ ಅಳವಡಿಸಲಾಗಿದೆ. ಪಕ್ಕದಲ್ಲೇ ಅಮ್ಮನ ಆಸೆಯಂತೆ ಚಿಕ್ಕ ರಂಗಮಂದಿರವನ್ನ ಕೂಡ ಇಲ್ಲಿ ನಿರ್ಮಿಸಲಾಗಿದೆ. ಸಣ್ಣ ಸಣ್ಣ ರಂಗ ಪ್ರದರ್ಶನಗಳು, ಸಭೆ ಸಮಾರಂಭಕ್ಕೆ ಅವಕಾಶ ಕಲ್ಪಿಸಲಾಗುತ್ತದೆ ಎನ್ನುವಂಥದ್ದನ್ನ vinodrajkumar ಅವರು ಹೇಳಿದ್ದಾರೆ. ನೆಲಮಂಗಲ ಪಟ್ಟಣದಿಂದ ಸುಮಾರು ಎಂಟು ಕಿಲೋಮೀಟರ್ ದೂರದಲ್ಲಿರುವಂತಹ ಪ್ರಕೃತಿಯ ಮಡಿಲಿನಲ್ಲಿ ಸುಂದರವಾದ ಭವ್ಯ ಮಂದಿರವನ್ನ ನೋಡೋಕೆ ಪ್ರತಿನಿತ್ಯ ಅಭಿಮಾನಿಗಳು ಬರ್ತಾರೆ. ಈ ಬಂದಿರುವಂತ ಅಭಿಮಾನಿಗಳಿಗೆ ಇಲ್ಲಿ ಊಟದ ವ್ಯವಸ್ಥೆ ಕೂಡ ಮಾಡಲಾಗಿದೆ ಎನ್ನುವಂಥದ್ದೇ ಬಹಳ ವಿಶೇಷ. ಅಷ್ಟೇ ಅಲ್ಲ, ಅಮ್ಮನ ಮಡಿಲಿನಲ್ಲಿ ಅಂದ್ರೆ ಆ ಸುಂದರ ಪ್ರಕೃತಿಯನ್ನ ವೀಕ್ಷಣೆ ಮಾಡೋಕೆ ಒಂದೆರಡು ದಿನ ಉಳ್ಕೊಳ್ತೀವಿ ಅಂದ್ರೆ ಅದಕ್ಕೂ ಕೂಡ ಇಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿದೆ. ಅಂದ್ರೆ ಇಲ್ಲಿ ಎರಡು ಕೊಠಡಿಗಳು ಇರುವಂತ ಸಣ್ಣ ಕಟ್ಟಡವನ್ನ ಕೂಡ ಇಲ್ಲಿ ನಿರ್ಮಿಸಲಾಗಿದೆ. ಯಾಕೆ ಅಂದ್ರೆ ಬಂದಂತ ಅಭಿಮಾನಿಗಳು ಒಂದೆರಡು ದಿನ ಅಲ್ಲಿ ಉಳ್ಕೊಂಡು ಅಲ್ಲಿನ ಪ್ರಕೃತಿಯ ಸೌಂದರ್ಯವನ್ನ ಸವಿಲಿ ಅನ್ನುವ ಉದ್ದೇಶದಿಂದ ಈ ಕಟ್ಟಡವನ್ನ ನಿರ್ಮಿಸಲಾಗಿದೆ ಎನ್ನುವಂಥದ್ದು vinodrajkumar ಅವರು ತಿಳಿಸುವಂತ ಮಾತು.
ಈ ಮಂದಿರವನ್ನ ವೀಕ್ಷಣೆ ಮಾಡೋಕೆ ಸಮಯವನ್ನ ಕೂಡ ನಿಗದಿಪಡಿಸಲಾಗಿದೆ. ಅಂದ್ರೆ ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕರವರೆ ತನಕ ಓಪನ್ ಆಗಿರುತ್ತೆ. lilavati ಅಮ್ಮನವರ ಸಾಧನೆ ಬಗ್ಗೆ ತಿಳಿತಾ ಹೋದ್ರೆ ತುಳು, ತಮಿಳು, ತೆಲುಗು, ಕನ್ನಡ ಎಲ್ಲಾ ಭಾಷೆಯಲ್ಲೂ ನಟಿಸಿ ಸೈ ಎನಿಸಿಕೊಂಡಿರುವವರು. ಅಷ್ಟೇ ಅಲ್ಲ, ದಕ್ಷಿಣ ಭಾರತದ ಶ್ರೇಷ್ಠ ನಟರಾದ doctor Rajkumar, N T R, M G R, Shivaji Ganesan ಅವರೊಂದಿಗೆ ಕೂಡ ಅಭಿನಯಿಸಿ ಸೈ ಎನಿಸಿಕೊಂಡಿದ್ರು. ಇವರು ಯಕ್ಷಗಾನದಲ್ಲೂ ಕೂಡ ಪ್ರಾವೀಣ್ಯತೆಯನ್ನು ಪಡೆದಿದ್ರು. ಸಂಗೀತ ಹಾಗೂ ಸಾಕು ಪ್ರಾಣಿಗಳಂತೂ ಇವ್ರಿಗೆ ಬಹಳಷ್ಟು ಪ್ರೀತಿ. ಇವರು ಹೆಚ್ಚಾಗಿ ಆಧ್ಯಾತ್ಮಿಕ ಜೀವನವನ್ನ ಇಷ್ಟಪಡ್ತಾ ಇದ್ರು. ಅದರ ಜೊತೆಗೆ ಕೃಷಿ ಅಂದ್ರೆ ಬಲು ಪ್ರೀತಿ. ಹಾಗಾಗಿ ಭತ್ತದ ವಿಶೇಷ ಭತ್ತದ ತಳಿಗಳನ್ನ ಇವರು ಪರಿಷ್ಕರಣೆಯನ್ನ ನಡೆಸ್ತಾ ಇದ್ರು. ಪಶು ಸಂಗೋಪನೆ, ಗ್ರಾಮೀಣ ಪ್ರಕೃತಿಗೆ ತುಂಬಾ ಅಂದ್ರೆ ತುಂಬಾ ಇಷ್ಟಪಡ್ತಾ ಇದ್ರು. ಹಾಗಾಗಿ ಸೋಲದೇವನಹಳ್ಳಿಯಲ್ಲಿ ಜನ ಮತ್ತು ಜಾನುವಾರುಗಳಿಗೆ ಆಸ್ಪತ್ರೆಗಳನ್ನ ನಿರ್ಮಿಸಿ ಸಾರ್ವಜನಿಕ ಸೇವೆಗೆ ಸಮರ್ಪಿಸಲಾಗಿದೆ. ಇನ್ನ lilavati ಅಮ್ಮನವರ ದೇಗುಲ ಇದೇ ಡಿಸೆಂಬರ್ ಐದರಂದು ಲೋಕಾರ್ಪಣೆಗೊಳ್ಳಲಿದೆ. ಇದಕ್ಕೆ ಉಪಮುಖ್ಯಮಂತ್ರಿ ಆಗಿರುವಂತಹ dkshivakumar ಅವರು ಅಧ್ಯಕ್ಷತೆಯನ್ನು ವಹಿಸಲಿದ್ದಾರೆ. ಅಷ್ಟೇ ಅಲ್ಲ, ಅಭಿಮಾನಿಗಳು, ಚಿತ್ರನಟರು, ಕಲಾವಿದರು ಭಾಗವಹಿಸಲಿದ್ದಾರೆ ಎನ್ನುವಂಥದ್ದು ಇಲ್ಲಿ ವಿನೋದ್ ರಾಜ್ಕುಮಾರ್ ಅವರು ತಿಳಿಸುತ್ತಿರುವುದು. lilavati ಅಮ್ಮನವರು ಅಗಲಿದ ದಿನವಾದ ಡಿಸೆಂಬರ್ ಎಂಟರಂದು ವರ್ಷದ ಕಾರ್ಯಕ್ರಮ ಕೂಡ ನಡೆಯಲಿದೆ ಎನ್ನುವಂತ ಮಾತನ್ನ ವಿನೋದ್ ರಾಜ್ಕುಮಾರ್ ಅವರು ತಿಳಿಸಿದ್ದಾರೆ.